ದೇವರ ಹಿಪ್ಪರಗಿ ಪಟ್ಟಣ ಮತಕ್ಷೇತ್ರ ಹಾಗೂ ಇಂಗಳಗಿಯಲ್ಲಿ ಲೋಕಸಭಾ ಚುನಾವಣಾ ಮತದಾನ ಭರ್ಜರಿಯಾಗಿ ನಡೆಯಿತು. ಮುಂಜಾನೆಯಿಂದ ಬೇಸಿಗೆ ಕಡು ಬಿಸಿಲಿನಲ್ಲಿಯೂ ಕೂಡ ಮತದಾರರು ಉತ್ಸಾಹದಿಂದ ಪಾಲ್ಗೊಂಡು ಮತವನ್ನ ಚಲಾವಣೆ ಮಾಡಿದ್ರು. ಪ್ರಜಾಪ್ರಭುತ್ವದ ಹಬ್ಬಕ್ಕೆ ಇದು ಸಾಕ್ಷಿಯಾಯಿತು. ಒಟ್ಟು 2,25,342 ಮತದಾರರಲ್ಲಿ ಸಂಜೆ 5 ಗಂಟೆವರೆಗೆ 1,29,056 ಮತದಾರರು ತಮ್ಮ ತಮ್ಮ ಹಕ್ಕನ್ನ ಚಲಾವಣೆ ಮಾಡಿದ್ದು, ಶೇಕಡ 57.27ರಷ್ಟು ಮತದಾನ ನಡೆದಿದ್ದು, ಬೆಳಗ್ಗೆ 7ರಿಂದ ಸಂಜೆ 6 ಗಂಟೆವರೆಗೆ ಮತದಾನಕ್ಕೆ ಅವಕಾಶ ಕೂಡ ನೀಡಲಾಗಿತ್ತು. ಒಟ್ಟಾರೆ ಉತ್ತಮ ರೀತಿಯಲ್ಲಿ ಯಾವುದೇ ಕೋಮುಗಲಭೆ ಇಲ್ಲದೆ ಮತದಾನ ಸಾಗಿದ್ದು, ಉರಿ ಬಿಸಿಲಿನ ಜಳದಲ್ಲಿಯೂ ಕೂಡ ಜನರು ಉತ್ಸಾಹದಿಂದ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ವರದಿ ಅಮೀದಾ ಮುಲ್ಲಾ, AB news, ದೇವರ ಹಿಪ್ಪರಗಿ.
ದೇಶದಾದ್ಯಂತ ಹಂತ ಹಂತವಾಗಿ ಮತದಾನ ನಡೆದಿದ್ದ ಕಾರಣ ಇಂದು 7ನೇ ತಾರೀಕು ವಿಜಯಪುರ ಜಿಲ್ಲೆ ದೇವರಹಿಪ್ಪರಗಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ಶಾಂತಿಯುತವಾಗಿ ಮತದಾನ ನಡೆದಿದ್ದು, ಪ್ರತಿಯೊಬ್ಬರು ಜಾಗ್ರತೆಯಿಂದ ಮತದಾನ ಮಾಡಿ ದೇಶದ ಏಳಿಗೆ ಮತದಾರರ ಕೈಯಲ್ಲೇ ಅದ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ತಮ್ಮ ಹೆಸರು?
ಮುತ್ತುನಾಥ್.